ನಾನು ನಿಮ್ಮ ವಿಜಯಕುಮಾರ್ ಮಮದಾಪುರ್ ಅಂತ ಹೇಳಿ ಆ, ಭೌತಶಾಸ್ತ್ರ ಉಪನ್ಯಾಸಕ. ನಾನು ಇವತ್ತು ಈ ವಿಡಿಯೋ ಮುಂದೆ ಬರಲಿಕ್ಕೆ ಕಾರಣವೆಂದರೆ, ನಿನ್ನೆ ನಡೆದ ಬೃಹತ್ ಈ ಒಂದು ಹೋರಾಟದಲ್ಲಿ ಆ, ಸಹಕರಿಸಿದಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು ಅಥವಾ ಲೈಬ್ರರಿಗಳಾಗಿರ್ಬೋದು ಮತ್ತು ನನ್ನ ಆ, ವಿದ್ಯಾರ್ಥಿಗಳಾಗಿರ್ಬೋದು ಹಾಗೂ ನನ್ನ ಸ್ನೇಹಿತರಾಗಿರ್ಬೋದು, ಎಲ್ಲರೂ ಕೂಡಿ ನಿನ್ನೆ ನಡೆದಂಥ ಬೃಹತ್ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದ್ದೀರಿ. ಈ ಯಶಸ್ವಿ ಕಾರಣೀಭೂತರಾದ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು ಮತ್ತು AKSSA ಸಂಘಟನೆಯಿಂದ ಕೂಡ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಇದು ಇಲ್ಲಿಗೆ ಸೀಮಿತವಾಗಬಾರದು. ನಾವು ನಿನ್ನೆ ಏನು ಬೇಡಿಕೆಗಳನ್ನು ನಾವು ಆ, ಮಾನ್ಯ ಡಿ ಸಿ ಅವರ ಮುಂದೆ ಮತ್ತು ಎಸ್ ಪಿ ಅವ್ರ ಮುಂದೆ ಏನು ಹೇಳಿಕೊಟ್ಟಿವಲ್ರಿ, ಆ ಈ- ಆ ಆ- ಇವು ಎಲ್ಲ ಆ, ಅಂಶಗಳು ಎಲ್ಲ ಈಡೇರದಿದ್ದರೆ ಇನ್ನೂ ಆ ಬೃಹತ್ ಏನು ಮತ್ತೆ ಸಮಾವೇಶ ಮಾಡಿ ಮತ್ತೆ ಅದನ್ನು ನಾವು ಏನು ಮಾಡೋಣ, ಮುಂದುವರಿಸ್ತಾ ಹೋಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಒಂದು, ದಯವಿಟ್ಟು ನಾನು ಜಿಲ್ಲಾಧಿಕಾರಿಗೆ ಮತ್ತೊಮ್ಮೆ ಮನವಿ ಮಾಡ್ಕೋತಾ ಇದ್ದೀನಿ. ಸರ್, ನೀವು ಆ ಅಂಬೇಡ್ಕರ್ ಕ್ರೀಡಾಂಗಣದ ಏನು ಪ್ರವೇಶ ಶುಲ್ಕ ಐನೂರು ರೂಪಾಯಿ ಇದೆಯಲ್ಲ, ದಯವಿಟ್ಟು ಶೂನ್ಯಗೊಳಿಸಿ ಸರ್. ಇದು ನನ್ನ ಒಬ್ಬಂದಲ್ಲ ಸರ್, ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಅಲ್ಲಿ ಬಂದು ಡೈಲಿ ಅವ್ರು ಏನು ಮಾಡ್ತಾರೆ ಅಂದರೆ ಎಕ್ಸಸೈಸ್ ಮಾಡ್ತಾರೆ. ಅಪ್ಪಿ ಪೊಲೀಸ್ ಆಗಿರ್ಬೋದು, ಪಿ ಎಸ್ ಐ ಎಲ್ಲಕ್ಕೂ ಸರ್, ಆರ್ಮಿದವರಾಗಿರ್ಬೋದು, ಎಲ್ಲಕ್ಕೂ ಬರ್ತಾರೆ ಸರ್. ಎಲ್ಲ ಬರೀ ಪ್ರತಿಭಾವಂತ ಹುಡುಗರು ಅದಾರ ಸರ್, ಮತ್ತು ಅವರು ಬಡ ವಿದ್ಯಾರ್ಥಿಗಳು ಅದಾರ ಸರ್. ಆ ಒಂದು ಉದ್ದೇಶ ಇಟ್ಕೊಂಡು ನಾನು ನಿಮ್ಮಲ್ಲಿ ಒಂದು ಆ, ವಿನಂತಿ ಸರ್, ವಿನಂತಿ ಪೂರ್ವಕವಾಗಿ ನಾನು ನಿಮಗೆ ವಿನಂತಿಸಿಕೊಳ್ತಾ ಇದ್ದೀನಿ ಸರ್. ನಾನೊಬ್ಬ ಶಿಕ್ಷಕ ಸರ್, ನಾನೇನೊಬ್ಬ ಹುಟ್ಟು ಹೋರಾಟಗಾರನಲ್ಲ. ನಾನು AKSSA ಏನು ಸಂಘಟನೆಯ ಅವರ ಒಂದು ಧ್ಯೇಯೋದ್ದೇಶಗಳನ್ನು ನೋಡೇ ಅವ್ರ ಜೊತೆ ಕೂಡ್ಕೊಂಡು ಈ ಸಂಘಟನೆಗೆ ನಾನು ಬೆಂಬಲವಾಗಿ ನಿಂತೀನಿ ಸರ್. ದಯವಿಟ್ಟು ಈ ನಾನು ಏನು ಮೇಲ್ ಕಾಣಿಸಿದ ಎಲ್ಲ ಏನು ಅಂಶಗಳು ಹೇಳಿದ್ನಲ್ಲ, ದಯವಿಟ್ಟು ಈಡೇರಿಸಿ ಸರ್ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ವಿಜಯಪುರದ ಎಲ್ಲರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತೇನೆ. ನಮಸ್ಕಾರ.